ಟಿ ಟ್ವೆಂಟಿ ಆಗಲಿ, ಫಿಫ್ಟಿ ಫಿಫ್ಟಿ ಆಗಲಿ, ಟೆಸ್ಟ್ ಆಗಲಿ, ಟೀಮ್ ಇಂಡಿಯಾ ಹಾಗೂ ಐಪಿಎಲ್ ನಲ್ಲಿ ಗುರುತಿಸಿಕೊಂಡಿರುವ ಪ್ಲೇಯರ್ ರಿಷಬ್ ಪಂತ್. ಈ ಬಾರಿ ನಡೆಯುವ ಜಿದ್ದಾಜಿದ್ದಿನ ಹರಾಜು ಪ್ರಕ್ರಿಯೆಯಲ್ಲಿ ರಿಷಬ್ ಬಿಗ್ಗೆಸ್ಟ್ ಅಮೌಂಟ್ಗೆ ಸೇಲ್ ಆಗಲಿದ್ದಾರಂತೆ. ರೈನಾ ಹೇಳುವಂತೆ ಪಂತ್ ಆಕ್ಷನ್ ನಲ್ಲಿ ಎಷ್ಟು ಕೋಟಿಗೆ ಬಿಡ್ ಆಗಬಹುದು? ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಏನ್ ಗುರು ಇವರು, ಇನ್ನೇನು ಆಕ್ಸಿಡೆಂಟ್ನಿಂದಾಗಿ ಇವರ ಕ್ರಿಕೆಟ್ ಕರಿಯರೇ ಮುಗಿದೇ ಹೋಯ್ತು ಅನ್ನೋದ್ರಲ್ಲೇ ಈ ಪಾರ್ಟಿ ಕಮ್ ಬ್ಯಾಕ್ ಆಗೋದಾ? ಟಿ ಟ್ವೆಂಟಿ ಆಗಲಿ, ಫಿಫ್ಟಿ ಫಿಫ್ಟಿ ಆಗಲಿ, ಟೆಸ್ಟ್ ಆಗಲಿ, ಹೀಗೆ ಯಾವುದೇ ಫಾರ್ಮೆಟ್ ಆದರೂ ತಮ್ಮ ಹೊಡಿ ಬಡಿ ಆಟದಿಂದಲೇ ಟೀಮ್ ಇಂಡಿಯಾ ಹಾಗೂ I P ಎಲ್ನಲ್ಲಿ ಗುರುತಿಸಿಕೊಂಡಿರುವ ಪ್ಲೇಯರ್ ರಿಷಬ್ ಪಂತ್. ಈ ಬಾರಿ ನಡೆಯುವ ಜಿದ್ದಾಜಿದ್ದಿನ ಹರಾಜು ಪ್ರಕ್ರಿಯೆಯಲ್ಲಿ ರಿಷಬ್ ಬಿಗ್ಗೆಸ್ಟ್ ಅಮೌಂಟ್ಗೆ ಸೇಲ್ ಆಗಲಿದ್ದಾರಂತೆ. ಹಾಗಂತ ನಾವು ಹೇಳ್ತಿಲ್ಲ, ಟೀಮ್ ಇಂಡಿಯಾದ ಮಾಜಿ ಲೆಜೆಂಡರಿ ಆಟಗಾರ ಸುರೇಶ್ ರೈನಾ ಹೇಳ್ತಿದ್ದಾರೆ. ಹಾಗಾದ್ರೆ ರೈನಾ ಹೇಳುವಂತೆ ಪಂತ್ ಆಕ್ಷನ್ನಲ್ಲಿ ಎಷ್ಟು ಕೋಟಿಗೆ ಬಿಡ್ ಆಗಬಹುದು ನಿಮಗೆ ಗೊತ್ತಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. I P L ಎರಡ್ ಸಾವಿರದ ಇಪ್ಪತ್ತೈದು ಸಿಕ್ಸರ್ ಕಿಂಗ್ ಪಂತ್ಗೆ ಮೂವತ್ತು ಕೋಟಿ ರೂಪಾಯಿ. ನವೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದಕ್ಕೆ ಐಪಿಎಲ್ ಮೆಗಾ ಹರಾಜು. ರಿಷಬ್ ಕುರಿತು ಭವಿಷ್ಯ ನುಡಿದ ಸುರೇಶ್ ರೈನಾ. ದಾಖಲೆಯ ಮೊತ್ತಕ್ಕೆ ಹರಾಜಾಗಲಿರುವ ಪಂತ್. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಮೆಗಾ ಹರಾಜು ನವೆಂಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಡೆಯಲಿದೆ. ಸೌದಿ ಅರೇಬಿಯಾದ ಜಿದ್ದಾ ಜಿದ್ದಿನಿಂದ ನಡೆಯಲಿರುವ ಈ ಹರಾಜು ಪ್ರಕ್ರಿಯೆಯಲ್ಲಿ ಒಟ್ಟು ಐನೂರ ಎಪ್ಪತ್ನಾಲ್ಕು ಆಟಗಾರರ ಹೆಸರು ಕಾಣಿಸಿಕೊಳ್ಳಲಿದೆ. ಈ ಪಟ್ಟಿಯ ಮೊದಲ ಸುತ್ತಿನಲ್ಲಿ ಆರು ಆಟಗಾರರು ಹರಾಜಾಗಲಿದ್ದು, ಈ ಪಟ್ಟಿಯಲ್ಲಿ ರಿಷಬ್ ಪಂತ್ ಹೆಸರು ಕೂಡ ಕಾಣಿಸಿಕೊಳ್ಳಲಿದೆ. ಈ ಬಾರಿಯ ಮೆಗಾ ಹರಾಜಿನಲ್ಲಿ ರಿಷಬ್ ಪಂತ್ ದಾಖಲೆಯ ಮೊತ್ತಕ್ಕೆ ಹರಾಜಾಗಲಿದ್ದಾರೆ ಎಂದು ಟೀಂ ಇಂಡಿಯಾದ ಮಾಜಿ ಆಟಗಾರ ಸುರೇಶ್ ರೈನಾ ಭವಿಷ್ಯ ನುಡಿದಿದ್ದಾರೆ. ಎರಡು ಕೋಟಿ ರೂಪಾಯಿ ಮೂಲ ಬೆಲೆಯೊಂದಿಗೆ ಕಾಣಿಸಿಕೊಂಡಿರುವ ಪಂತ್ ಎರಡಂಕಿ ಕೋಟಿಯೊಂದಿಗೆ ಹರಾಜಾಗುವುದು ಖಚಿತ ಎಂದಿದ್ದಾರೆ. ರಿಷಬ್ ಪಂತ್ ಅವರ ನಾಯಕತ್ವದ ಅನುಭವ, ಬ್ಯಾಟಿಂಗ್ ಪರಾಕ್ರಮ ಮತ್ತು ಬ್ರ್ಯಾಂಡ್ ಮೌಲ್ಯವನ್ನು ಪರಿಗಣಿಸಿ ಅವರ ಖರೀದಿಗಾಗಿ ಬಿಡ್ಡಿಂಗ್ ವಾರ್ ನಡೆಯುವುದು ಖಚಿತ. ಅಲ್ಲದೆ ಈ ಪೈಪೋಟಿಯಿಂದಾಗಿ ಅವರ ಮೊತ್ತ ಇಪ್ಪತ್ತೈದು ಕೋಟಿ ರೂಪಾಯಿ ದಾಟಲಿದೆ ಎಂದು ಸುರೇಶ್ ರೈನಾ ತಿಳಿಸಿದ್ದಾರೆ. ನನ್ನ ಪ್ರಕಾರ ರಿಷಬ್ ಪಂತ್ ಅವರಿಗೆ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಸಿಗಬೇಕು. ಏಕೆಂದರೆ ಆಸ್ಟ್ರೇಲಿಯಾ ಆಟಗಾರರಿಗೆ ಬೃಹತ್ ಮೊತ್ತವನ್ನು ಪಾವತಿಸಲಾಗುತ್ತದೆ. ಇದೀಗ ಎಲ್ಲ ವಿಭಾಗಗಳಲ್ಲೂ ಉತ್ತಮವಾಗಿರುವ ಪಂತ್ ಕೂಡ ದೊಡ್ಡ ಮೊತ್ತ ಪಡೆಯಲು ಅರ್ಹರು. ಹೀಗಾಗಿ ರಿಷಬ್ ಪಂತ್ ಮೂವತ್ತು ಕೋಟಿ ರೂಪಾಯಿಗೆ ಹರಾಜಾಗುವ ನಿರೀಕ್ಷೆ ಇದೆ. ಇತ್ತ ಎರಡು ಕೋಟಿ ರೂಪಾಯಿ ಮೂಲ ಬೆಲೆಯೊಂದಿಗೆ ಕಾಣಿಸಿಕೊಂಡಿರುವ ರಿಷಬ್ ಪಂತ್ ಮೊದಲ ಹರಾಜು ಪಟ್ಟಿಯಲ್ಲಿದ್ದಾರೆ. ಹೀಗಾಗಿ ಮೊದಲ ಸುತ್ತಿನಲ್ಲಿ ಪಂತ್ ಖರೀದಿಗಾಗಿ ಎಲ್ಲ ಫ್ರಾಂಚೈಸಿಗಳು ಭರ್ಜರಿ ಪೈಪೋಟಿ ನಡೆಸಿವೆ. ಈ ಪೈಪೋಟಿಯಿಂದಾಗಿ ರಿಷಬ್ ಪಂತ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೂಪಾಯಿ ಪಡೆದರೂ ಅಚ್ಚರಿಯಿಲ್ಲ.
ಅಂದ ಹಾಗೆ ಕಳೆದ ಸೀಸನ್ನಲ್ಲಿ ರಿಷಬ್ ಪಂತ್ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿಯಿಂದ ಹದಿನಾರು ಕೋಟಿ ರೂಪಾಯಿ ಪಡೆದಿದ್ರು. ಇದೀಗ ವರ್ಷಗಳ ಬಳಿಕ ಮೆಗಾ ಹರಾಜಿನಲ್ಲಿ ಅದೃಷ್ಟ ಪರೀಕ್ಷೆಗಿಳಿದಿರುವ ರಿಷಬ್ ಪಂತ್ ಅವರ ಖರೀದಿಗಾಗಿ Punjab Kings, Chennai Super Kings, R C B ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ಫ್ರಾಂಚೈಸಿಗಳು ಮುಂಚೂಣಿಯಲ್ಲಿವೆ. ಹೀಗಾಗಿ ನವೆಂಬರ್ ಇಪ್ಪತ್ನಾಲ್ಕರಂದು ನಡೆಯಲಿರುವ ಮೆಗಾ ಹರಾಜಿನಲ್ಲಿ ಪಂಟರ್ ಪಂತ್ಗಾಗಿ ಬಿಡ್ಡಿಂಗ್ ವಾರ್ ನಡೆಯುವುದು ಖಚಿತ ಎನ್ನಬಹುದು. ಒಟ್ಟಿನಲ್ಲಿ ಈ ಬಾರಿಯ I P ಎಲ್ನಲ್ಲಿ ರಿಷಬ್ ಪಂತ್ ಮೂವತ್ತು ಕೋಟಿಗೆ ಏನಾದರೂ ಹರಾಜಾದರೆ ಯಾವ ತಂಡದ ಪಾಲಾಗಬಹುದು? ಆರ್ ಸಿ ಬಿನ, ಪಂಜಾಬ ಅಥವಾ ನಾಯಕತ್ವದ ಹುಡುಕಾಟದಲ್ಲಿರೋ ಲಕ್ನೋಗ? ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.